ಶ್ರೀ ಮಂಜುನಾಥ ನಮಃ. ನೀವೆಲ್ಲ ನಮ್ಮ ಸತ್ಯನಾರಾಯಣ ರಮೇಶ ಮಹೇಶ್ ಅವರ ನೇತೃತ್ವದಲ್ಲಿ ಇಲ್ಲಿಗೆ ಬಂದು ಆತ್ಮವಿಶ್ವಾಸವನ್ನು ಹೆಚ್ಚಿಸುವ ಕಾರ್ಯವನ್ನು ಇಲ್ಲಿ ಮಾಡಿದ್ದೀರಿ. ಈಗ ತುಂಬ ಸಂತೋಷ ಆಯಿತು. ಆದರೆ ಇವತ್ತು ಪವನ್ ಕಲ್ಯಾಣ್ ಅವರು ಬರ್ತಾರೆ ಅನ್ನೋ ಮಾತು ಕೇಳಿ ತುಂಬ ಸಂತೋಷ ಆಗಿತ್ತು. ಯಾಕಂದರೆ ಅವರನ್ನು ಪ್ರಥಮವಾಗಿ ಭೇಟಿಯಾಗಬೇಕು, ಅವ್ರ ಹತ್ರ ಮಾತಾಡಬೇಕು ಅನ್ನೋ ಆಸೆ ಇತ್ತು. ಆದರೆ ಇನ್ನು ಮುಂದೆ ಅವರು ಬರ್ತಾರೆ ಖಾತ್ರಿಯಾಗಿ, ಇನ್ನೊಂದು ಕೆಲವು ದಿವಸದಲ್ಲಿ ಬರ್ತಾರೆ ಅನ್ನೋ ಮಾತನ್ನು ಕೇಳಿ ಇನ್ನೂ ಸಂತೋಷವಾಯಿತು. ಪವನ್ ಕಲ್ಯಾಣ್ರ ಬಗ್ಗೆ ಬಹಳ ಮಾತು ಕೇಳಿದ್ದೇನೆ ನಾನು. 21 ಸೀಟುಗಳನ್ನು ಪ್ರಥಮ ಬಾರಿ ಪೂರ್ತಿ ಎಲ್ಲಿ ಕಂಟೆಸ್ಟ್ ಎಲ್ಲ ಕಡೆ ಗೆದ್ದು ಅವರು ದೊಡ್ಡ ಇದು ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ. ಪವನ್ ಕಲ್ಯಾಣ್ ಬಗ್ಗೆ ನಾನು ತುಂಬ ಕೇಳಿದ್ದೇನೆ ನಾನು. ಅವರು ವೈಯಕ್ತಿಕವಾಗಿ ಸಿನಿಮಾ ನಟರಾದರೂ ಕೂಡ ದೇಶಭಕ್ತಿ ಮತ್ತು ದೇಶ ಪ್ರೇಮದ ಬಗ್ಗೆ ಭಾಳ ಹೆಸರುವಾಸಿ ಆದಂಥವ್ರು. ಅವರು ಸನಾತನ ಧರ್ಮ ರಕ್ಷಣೆಗಾಗಿ ಸದಾ ದುಡಿತಾ ಇರ್ತಕ್ಕಂಥವ್ರು ಅವರು. ಮತ್ತು ಯಾವತ್ತೂ ಕೂಡ ಅನೇಕ ಕಲೆಗಳಲ್ಲಿ, ಈ ಕರಾಟೆಗಳಲ್ಲಿ ಕೂಡ ಅವರು ಭಾಳ ಎಕ್ಸ್ಪರ್ಟ್ ಆಗಿದ್ದಾರೆ ಕರಾಟೆಯಲ್ಲಿ. ಅದೇ ರೀತಿಯಲ್ಲಿ ಅನೇಕ ವಿಷಯಗಳನ್ನು ಅವರು ತಿಳ್ಕೊಂಡಿದ್ದಾರೆ ಮತ್ತು ಸಾಧನೆ ಮಾಡಿದ್ದಾರೆ. ಉಪಮುಖ್ಯಮಂತ್ರಿ ಆಗಬೇಕಾದ್ರೆ ಸಾಮಾನ್ಯ ಮೊದಲನೇ ಎಲೆಕ್ಷನ್ನಲ್ಲಿ ಗೆದ್ದು ಉಪಮುಖ್ಯಮಂತ್ರಿ ಆಗಬೇಕು, ಆಂಧ್ರ ಪ್ರದೇಶದಂಥ ದೊಡ್ಡ ರಾಜ್ಯದಲ್ಲಿ ಅವರು ಉಪಮುಖ್ಯಮಂತ್ರಿ ಆಗಬೇಕಾಗಿದ್ದರೆ ಭಾಳ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂತ ಅವರು ನೋಡಬೇಕು ಅನ್ನೋ ಆಸೆ ಸಹಜವಾಗಿ ನನಗೂ ಇತ್ತು. ಅವರು ಕೆಲವು ದಿವಸಗಳಲ್ಲಿ ಬರ್ತಾರೆ ಅನ್ನುವಂಥ ಮಾತು ಕೇಳಿ ತುಂಬ ಸಂತೋಷ ಆಯಿತು. ಮತ್ತು ಈಗಾಗಲೇ ಈಗ ಮಹೇಶ್ ಅವರು ಹೇಳಿದ ಹಾಗೆ ಇಲ್ಲಿಗೆ ಅವರು ಬರುವಾಗ ನಾವೆಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದ್ದೇವೆ. ಇವತ್ತು ಕೂಡ ಅವರು ಬರುವುದಾಗಿದ್ದರೆ ಎಲ್ಲ ಅವರನ್ನು ಸ್ವಾಗತ ಮಾಡಲಿಕ್ಕೆಲ್ಲ ತಯಾರಿ ಮಾಡಿಕೊಂಡಿದ್ದೇವೆ. ಮಹೇಶ್ ಅವರದ್ದು ಎಷ್ಟು ಹೇಳೋದು, ಅವರಿಗೆ ತಿಳಿಸಿ ಇಲ್ಲಿಗೆ ಬಂದು ಹೋಗಲಿ, ಕ್ಷೇತ್ರಕ್ಕೆ ಬರ್ತೇನೆ ಅಂದರೆ ಮಾತು ಬಿಡ ಮಂಜುನಾಥ ಅಂತ ಒಂದು ಮಾತಿದೆ. ಧರ್ಮಸ್ಥಳಕ್ಕೆ ಬರ್ತೇನೆ ಅಂತ ಹೇಳಿದ ಮೇಲೆ ಅವ್ರು ಬರಲೇಬೇಕು. ಹಾಗಾಗಿ ಬರಲಿ, ಅವರು ಬಂದು ಹೋಗಲಿ, ಸ್ವಾಮಿ ದರ್ಶನ ಮಾಡಿ ಇನ್ನೂ ಶಕ್ತಿ ತೆಗೆದುಕೊಂಡು ಹೋಗಲಿ ಅಂತೇಳಿ ನಾನು ಬಯಸಿ ಅವರಿಗೆ ಕೂಡ ಆಶೀರ್ವಾದ ಮಾಡ್ತೇನೆ. ಅವರ ನಿಮ್ಮೆಲ್ಲರ ಮೂಲಕ ಅವರಿಗೆ ಆಶೀರ್ವಾದ ಮಾಡ್ತೇನೆ. ಅವರು ಸಾಮಾನ್ಯ ಮನುಷ್ಯರಲ್ಲ, ಭಾಳ ಕಾಲಪುರುಷರು. ಕಾಲಪುರುಷರು ಅಂತಂದರೆ ಒಬ್ಬ ಮನುಷ್ಯ ತನ್ನ ಜೀವನದಲ್ಲಿ ಹೇಗೆ ಬದಲಾವಣೆಯನ್ನು ತೆರೆದುಕೊಳ್ತಾನೆ ಅಂತ ಅನ್ನೋದು ಬಹಳ ಮುಖ್ಯ. ನಮ್ಮ ಈ ಹಿಂದೆ ಆಂಧ್ರ ಪ್ರದೇಶದಲ್ಲಿ ಎನ್ ಟಿ ರಾಮರಾಯರು ಹೇಗೆ ಪ್ರಸಿದ್ಧರಾದರೂ ಅದಕ್ಕಿಂತ ಹೆಚ್ಚು ಪ್ರಸಿದ್ಧರಾಗ್ತಾರೆ ಇವರು ಖಂಡಿತ. ಯಾಕೆಂದರೆ ಅವರು ಎನ್ ಟಿ ರಾಮರಾಯರು ಅಂತಂದರೆ ಆಗ ಸಿನಿಮಾ ನಟರಾಗಿ ಮತ್ತು ಅವರು ರಾಜಕೀಯಕ್ಕಿಳಿದು ಬಹಳ ಪ್ರಸಿದ್ಧರಾದರು. ಎಲ್ಲರೂ ನಾವೆಲ್ಲ ಬೆಂಗಳೂರಿನಲ್ಲಿದ್ದಾಗ ಅವರ ಸಿನಿಮಾಗಳೆಲ್ಲ 300 ದಿವಸ 400 ದಿವಸ ಓಡ್ತಾ ಇತ್ತು. ಯಾಕೆಂದರೆ ಅಷ್ಟು ಪ್ರಸಿದ್ಧರವರು. ಹಾಗಾಗಿ ಅಂತಹ ಶಕ್ತಿ, ಅಂತಹ ಭಾಗ್ಯ ನಮ್ಮ ಪವನ್ ಕಲ್ಯಾಣ್ ಕೂಡ ದೊರಕಲಿ ಎಂದು ನಾನು ಆಶಿಸಿ, ನೀವೆಲ್ಲ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಈ ಬಹಳ ವ್ಯವಸ್ಥಿತವಾದ ಕಾರ್ಯಕ್ರಮವನ್ನು ಮಾಡಿ ದೀಪ ಹಚ್ಚುವ ಕಾರ್ಯಕ್ರಮವನ್ನು ಮಾಡಿದ್ವಿ. ದೀಪ ಹಚ್ಚೋದ್ರಿಂದ ಕತ್ತಲೆಯನ್ನು ಹೋಗಲಾಡಿಸೋದ್ರಿಂದ, ಕತ್ತಲೆಯನ್ನು ಹೋಗಲಾಡಿಸಿದ್ರೆ ಬೆಳಕು ತನ್ನಷ್ಟಕ್ಕೆ ಬರುತ್ತೆ. ಮುಂಜಾನೆ ಸೂರ್ಯ ಉದಯ ಆದ ಕೂಡಲೇ ಬೆಳಕು ಬರುತ್ತೆ, ಯಾಕಂದರೆ ರಾತ್ರಿ ಕತ್ತಲೆ ಇರ್ತದೆ. ಸೂರ್ಯ ಉದಯ ಆದ ತಕ್ಷಣ ಕತ್ತಲೆಗಳೆಲ್ಲ ಓಡಿ ಹೋಗ್ತವೆ. ಹಾಗೆ ನಮ್ಮ ಮೇಲಿರೋ ಅಪವಾದಗಳೆಲ್ಲ ಓಡಿ ಹೋಗ್ತವೆ. ನಿಮ್ಮೆಲ್ಲರ ಪ್ರಾರ್ಥನೆಯಿಂದಾಗಿ ಈ ಕ್ಷೇತ್ರ ರಕ್ಷಣೆ ಆಗ್ತದೆ, ಕ್ಷೇತ್ರಕ್ಕೆ ಯಾವುದೇ ಅಪಾಯ ಆಗೋದಿಲ್ಲ. ಮತ್ತು ಮಂಜುನಾಥ ಸ್ವಾಮಿ ಮತ್ತು ಅಣ್ಣಪ್ಪ ಸ್ವಾಮಿ ಅನುಗ್ರಹದಿಂದ ಈ ಕ್ಷೇತ್ರಕ್ಕೆ ಎಲ್ಲರಿಗೂ ರಕ್ಷಣೆ ಬರ್ತದೆ ಅಂತ ಹೇಳ್ತಾ ನಾನು ಹೆಚ್ಚು ಮಾತಾಡೋದಿಲ್ಲ. ಯಾಕಂದರೆ ಈಗ ಮಾತಾಡಬಾರ್ದು ಅಂತ ಒಂದು ಕಾನೂನಿದೆ. SIT ಇರುವಾಗ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಇರುವಾಗ ಮಾತಾಡಬಾರ್ದು ಅಂತ, ಹಾಗಾಗಿ ಹೆಚ್ಚು ಮಾತಾಡೋದಿಲ್ಲ. ಒಂದೇ ಮಾತು, ನಿಮ್ಮ ಭಕ್ತಿ ಭಾಳ ವಿಶೇಷವಾದದ್ದು. ನೀವೆಲ್ಲ ಭಕ್ತರು ಇಲ್ಲಿ ಭಕ್ತಿಯಿಂದ ಇಲ್ಲಿ ಬಂದಿದ್ದೀರಿ. ನಿಮ್ಮ ಭಕ್ತಿ ನಡವಳಿಕೆಯಿಂದ ಮಹಿಳೆಯರು, ತಾಯಂದಿರು ಮತ್ತು ಸಹೋದರಿಯರೆಲ್ಲ ಬಂದಿದ್ದೀರಿ. ಬಂದು ಸ್ವಾಮಿ ದರ್ಶನ ಮಾಡಿದ್ದೀರಿ. ನೀವೆಲ್ಲ ಹಿಂದೆ ಬಂದಿರಬಹುದು, ಆದರೆ ಇವತ್ತು ಪ್ರತ್ಯೇಕವಾಗಿ ದರ್ಶನ ಮಾಡಿ ಅನುಗ್ರಹ ಪಡೆದು ಇನ್ನೊಮ್ಮೆ ನಿಮ್ಮ ಎಲ್ಲರ ಪರ ನಾನು ಮತ್ತು ಶ್ರೀಮತಿಯವರು ಪ್ರಾರ್ಥನೆ ಮಾಡಿ, ಈಗ ನೀವು ನಮ್ಮ ಬಗ್ಗೆ ಎಲ್ಲ ಹೇಳಿದರು, ಕೆಲವಾರು ವಿಷಯಗಳೇ ಗ್ರಾಮೀಣಾಭಿವೃದ್ಧಿ ಯೋಜನೆ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತೆಲ್ಲ ಹೇಳಿದರು. ಈ ಹಿಂದೆ ನಮಗೆ ಒಂದೇ ಕಡೆದು ಬಡತನ ಹೋಗಲಾಡಿಸ್ಬೇಕು. ಹೇಗೆ ಬಡತನ ಹೋಗಲಾಡಿಸ್ಬೇಕಾದ್ರೆ ಗ್ರಾಮೀಣಾಭಿವೃದ್ಧಿ ಮೂಲಕ ಅವರಿಗೆ ಶಕ್ತಿಯನ್ನು ಕೊಡಬೇಕು ಮಹಿಳೆಯರಿಗೆ. ಸೊ ಮಹಿಳಾ ಸಂಘಗಳನ್ನು, ಸ್ವಸಹಾಯ ಸಂಘಗಳನ್ನು ಮಾಡಿ ನಮ್ಮ ಆಗ ಯಾರು ಪುರುಷರು ನಂಬಲಿಲ್ಲ, ಎಲ್ಲ ಹೆಣ್ಮಕ್ಳನ್ನು ನಂಬಿದ್ದು. ಇವಾಗ ಈ ಗಂಡಸರು ನಂಬಬೇಡಪ್ಪ ಅಂತ ಹೇಳಿದ್ರು ಆವಾಗ. ಯಾಕಂದರೆ ಈ ಮಹಮ್ಮದ್ ಯೂನುಸ್ರವರು ಬಾಂಗ್ಲಾದೇಶದಲ್ಲಿ ಸಂಘ ಮಾಡಿ ಮಹಿಳೆಯರ ಸಂಘನ ಮಾಡಿ ಪುರುಷರ ಸಂಘನೇ ಮಾಡಲಿಲ್ಲ. ಆದರೆ ನಾವು ಪುರುಷರ ಸಂಘವನ್ನು ಕೂಡ ಮಾಡಿದೆವು. ಪುರುಷರ ಸಂಘ ಮಾಡಿ ಪುರುಷರನ್ನು ನಾವು ನಂಬಿದವರು. ಪುರುಷರಿಗೆ ವಾರಕ್ಕೊಮ್ಮೆ ಅವರು ಕೆಲಸ ಬದಲಿ ಕೆಲಸವನ್ನು ಮಾಡಿ ಪ್ರಸಿದ್ಧ ಸೇವೆ ಮಾಡಲಿ ಅಂದರೆ ಎಲ್ಲ ಮಾಡಿದೆ. ಹಾಗಾಗಿ ಬಹಳಷ್ಟು ರೀತಿಯಲ್ಲಿ ಜನಸೇವೆ ಕ್ಷೇತ್ರದಲ್ಲಿ ಆಗಿದೆ, ಸಮಾಜ ಸೇವೆ ತುಂಬ ಆಗಿದೆ, ಒಂದೆರಡಲ್ಲ. ಈಗ ನಾಡ್ದು ಭಾನುವಾರದಿಂದ ಭಜನೆ ಕಮ್ಮಟ ಅಂತ ಒಂದು ವಾರ ಕಾಲ ಭಜನೆ ಹೇಳಿಕೊಡುವಂಥ ಕಾರ್ಯಕ್ರಮ ಮುಂದಿನ ಭಾನುವಾರ ಪ್ರಾರಂಭ ಆಗುತ್ತೆ. ಹಾಗಾಗಿ ಅನೇಕ ಕಾರ್ಯಕ್ರಮಗಳನ್ನ ಮಾಡಿದೆ, ಎಲ್ಲ ಜನಕಲ್ಯಾಣಕ್ಕಾಗಿ ಮಾಡಿದ್ದು. ಅದಕ್ಕೆಲ್ಲ ಒಳ್ಳೆಯದಾಗಲಿ, ಎಲ್ರಿಗೂ ಜನರಿಗೆ ಒಳ್ಳೆಯದಾಗಲಿ, ಹಿಂದೂ ಧರ್ಮ ಉಳೀಲಿ ಅಂತೇಳಿ ದೇವರಲ್ಲಿ ಪ್ರಾರ್ಥನೆ. ಹಿಂದೂ ಧರ್ಮ, ಸನಾತನ ಧರ್ಮ ಉಳಿಯುವುದಕ್ಕಾಗಿ ನಿಮ್ಮೆಲ್ಲರ
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.